ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಚುನಾವಣೆ ದಿನಾಂಕ ಹತ್ತಿರ ಬರ್ತಾ ಇದ್ದ ಹಾಗೆ ರಾಷ್ಟ್ರದಲ್ಲಿ ರಾಜಕೀಯ ಬೆಳವಣಿಗೆಗಳು, ಕೆಲವೊಂದಿಷ್ಟು ರೋಚಕ ಟ್ವಿಸ್ಟ್ಗಳು ಎಲ್ಲವೂ ಕೂಡ ನಡೀತಾ ಇದೆ ರಾಜಕೀಯ ವಲಯದಲ್ಲಿ. ಕರ್ನಾಟಕದಲ್ಲಿಯೂ ಕೂಡ ದಿನದಿಂದ ದಿನಕ್ಕೆ ರಾಜಕೀಯ ಬೆಳವಣಿಗೆಗಳು ಹೆಚ್ಚಾಗ್ತಾನೇ ಇದ್ದಾವೆ. ಕರ್ನಾಟಕದ ಪ್ರಮುಖ ಕ್ಷೇತ್ರಗಳಲ್ಲಿ ರಾಜಕೀಯದ ರೋಚಕ ಟ್ವಿಸ್ಟ್ಗಳು ಕೂಡ ಎದುರಾಗ್ತಾ ಇದ್ದಾವೆ. ಈಗಾಗಲೇ ಕೆಲವು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಉಮೇದುವಾರಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಕೆಲವು ಕ್ಷೇತ್ರಗಳಲ್ಲಿ ಈಗ ಟಿಕೆಟ್ ಅನೌನ್ಸ್ ಆಗಿರುವಂತಹ ಕ್ಷೇತ್ರಗಳಲ್ಲಿ ಬಂಡಾಯದ ಬಿಸಿಯೂ ಕೂಡ ಎದುರಾಗ್ತಾ ಇದೆ. ಇನ್ನು ಎರಡನೇ ಹಂತದ ಚುನಾವಣೆಯ ಟಿಕೆಟ್ ಕೂಡ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಕೂಡ ಈಗ ಅಭ್ಯರ್ಥಿಗಳಿಗೆ ಕಾದಿದೆ. ಹಾಗಾದರೆ ಗೆಳೆಯರೆ, ಏನಾಗ್ತಾ ಇದೆ ಕರ್ನಾಟಕ ರಾಜಕೀಯದಲ್ಲಿ? ಒಂದು ಕಡೆ ಆದರೆ ಕರ್ನಾಟಕದ ಪ್ರಮುಖ ಲೋಕಸಭಾ ಕ್ಷೇತ್ರ ಅನ್ಸ್ಕೊಂಡಿರುವಂತಹ, ಕರ್ನಾಟಕದಲ್ಲಿಯೇ ದೊಡ್ಡ ಕ್ಷೇತ್ರ ಅನ್ಸ್ಕೊಂಡಿರುವಂತಹ Belagavi Lokasabha ಕ್ಷೇತ್ರದಲ್ಲಿ ದಿನದಿಂದ ದಿನಕ್ಕೆ ರಾಜಕೀಯ ಟ್ವಿಸ್ಟ್ಗಳು ಬದಲಾಗ್ತಾನೇ ಇದ್ದಾವೆ. ಈಗ ಅಲ್ಲಿ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಅವರು ಕಣಕ್ಕಿಳಿದ್ರೆ, ಕಾಂಗ್ರೆಸ್ನಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಕಣಕ್ಕಿಳಿದಿದ್ದಾರೆ. ಇವರಿಬ್ಬರ ನಡುವೆ ಒಂದು ಜಿದ್ದಾಜಿದ್ದಿನ ಫೈಟ್ ಅಂತ ಹೇಳಲಾಗ್ತಾ ಇದೆ. ಆದರೆ ಈಗ ಬೆಳಗಾವಿ ರಾಜಕೀಯಕ್ಕೆ ಜಾರಕಿಹೊಳಿ ಫ್ಯಾಮಿಲಿಯೂ ಕೂಡ ಎಂಟ್ರಿ ಆಗಿದೆ. ಅದರ ಜೊತೆಗೆ ಜಗದೀಶ್ ಶೆಟ್ಟರ್ ಅವರಿಗೆ ಬಿಜೆಪಿ ಪಕ್ಷವೇ ಒಂದು ದೊಡ್ಡ ಶಾಕ್ ನೀಡುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದೆ. ಹಾಗಾದರೆ ಬೆಳಗಾವಿ ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ, ಆ ಎಲ್ಲ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, Belagavi Lokasabha ಕ್ಷೇತ್ರ 29 ಲಕ್ಷ ಮತದಾರರಿಂದ ಕೂಡಿದೆ. 29 ಲಕ್ಷ ಮತದಾರರಲ್ಲಿ Belagavi Lokasabha ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರು ಅಂತ ಕರೆಸಿಕೊಳ್ಳೋದಾದರೆ ನಿರ್ಣಾಯಕ ಮತಗಳು ಪಂಚಮಸಾಲಿ ಸಮುದಾಯದಿಂದ ಆ ಒಂದು ಕ್ಷೇತ್ರದಲ್ಲಿ ಬರಲಿವೆ. ಹಾಗಾಗಿ ಅಲ್ಲಿ ಪಂಚಮಸಾಲಿ ಸಮುದಾಯದವರನ್ನು ಓಲೈಸೋದಕ್ಕೆ ಎರಡೂ ಪಕ್ಷಗಳು ಹರಸಾಹಸವನ್ನು ಪಡ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಅದು ಒಂದು ರೀತಿಯಾಗಿ ಅವರಿಗೂ ಕೂಡ ಕರ್ನಾಟಕದಲ್ಲಿ ರಾಜಕೀಯದ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಯಾಕೆಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಜಾರಕಿಹೊಳಿ ಫ್ಯಾಮಿಲಿಯವರು ಒಂದು ರೀತಿಯಾಗಿರುವಂತಹ ಕತ್ತಿಯನ್ನು ಮಸಿತಾ ಇದ್ದರೆ, ಮತ್ತೊಂದು ಕಡೆ ಬಿಜೆಪಿಯು ಕೂಡ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಕಟ್ಟಿ ಹಾಕಬೇಕು ಅನ್ನುವಂತಹ ಸಂಚನ್ನು ಬೆಳಗಾವಿಯಲ್ಲಿ ರೂಪಿಸ್ತಾ ಇದೆ. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಸಮುದಾಯದ ಮಠಾಧೀಶರನ್ನು ಭೇಟಿಯಾಗಿದ್ದಾರೆ. ಪಂಚಮಸಾಲಿ ಸಮುದಾಯದ ಮಠಾಧೀಶರು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಸಪೋರ್ಟ್ ಮಾಡೋದಾಗಿ ಅಭಯ ಹಸ್ತವನ್ನು ಕೂಡ ಕೊಟ್ಟಿದ್ದಾರೆ. ಇತ್ತ ಜಗದೀಶ್ ಶೆಟ್ಟರ್ ಅವರು ಕೂಡ ಪಂಚಮಸಾಲಿ ಸಮುದಾಯದ ಮಠಾಧೀಶರನ್ನ ಭೇಟಿಯಾಗಿ ಆಶೀರ್ವಾದ ಪಡೆಯುವುದನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ Belagavi Lokasabha ಕ್ಷೇತ್ರದಲ್ಲಿ ಪಂಚಮಸಾಲಿ ಸಮುದಾಯದ ಮತಗಳನ್ನು ಓಲೈಸೋದಕ್ಕೆ ಹರಸಾಹಸವನ್ನು ಎರಡೂ ಪಕ್ಷದ ಅಭ್ಯರ್ಥಿಗಳು ಪಡ್ತಾ ಇದ್ದಾರೆ. ಇದರ ನಡುವೆ ಗೆಳೆಯರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ದೆಹಲಿಗೆ ಹೋಗಿದ್ರು. ದೆಹಲಿಯಿಂದ ಬಂದ ತಕ್ಷಣ ಹೊಸದಾಗಿರುವಂತಹ ಬಾಂಬನ್ನು ಬೆಳಗಾವಿ ರಾಜಕೀಯ ವಲಯದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಿಡಿಸಿದ್ದಾರೆ. ಗೆಳೆಯರೆ, ಬೆಳಗಾವಿಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಯಾಕೆ ಸಂಬಂಧ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಜಗದೀಶ್ ಶೆಟ್ಟರ್ ಅವರನ್ನು Belagavi Lokasabha ಅಭ್ಯರ್ಥಿಯನ್ನಾಗಿ ಮಾಡೋದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇಷ್ಟ ಆಗಿರಲಿಲ್ಲ. ಯಡಿಯೂರಪ್ಪನವರ ಕಡೆಯಿಂದ ಜಗದೀಶ್ ಶೆಟ್ಟರ್ ಅವರು ಅಲ್ಲಿ ಅಭ್ಯರ್ಥಿ ಆದರು. ಅದು ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸಿಟ್ಟು ಬಂದಿತ್ತು. ಆ ಒಂದು ಸಿಟ್ಟನ್ನು ಶಮನ ಮಾಡೋದಕ್ಕೆ, ಆ ಕೋಪವನ್ನು ಶಮನ ಮಾಡೋದಕ್ಕೆ ಹೈಕಮಾಂಡ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ದೆಹಲಿಗೆ ಕರೆಸಿಕೊಂಡು ನಿಮ್ಮ ಪಂಚಮಸಾಲಿ ಸಮುದಾಯದ ಸಪೋರ್ಟನ್ನು ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಕೊಡಿ, ಸೊ ಅವರನ್ನು ಅಲ್ಲಿ ಗೆಲ್ಲಿಸ್ಕೊಂಡು ಬನ್ನಿ, ನಿಮಗೆ ಏನು ಸ್ಥಾನಮಾನ ಸಿಗಬೇಕೋ ಆ ಸ್ಥಾನಮಾನ ನಿಮಗೆ ಸಿಗತ್ತೆ ಅನ್ನುವಂತಹ ಪ್ರಾಮಿಸನ್ನು ಮಾಡಿದರು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ನಾನು ಜಗದೀಶ್ ಶೆಟ್ಟರ್ ಅವರಿಗೆ ಸಪೋರ್ಟನ್ನು ಮಾಡೋದಿಲ್ಲ, ನಾನು ಅಲ್ಲಿ ಬೇರೆ ಅಭ್ಯರ್ಥಿಗೆ ಸಪೋರ್ಟನ್ನು ಮಾಡ್ತೀನಿ, ಪಕ್ಷೇತರ ಅಭ್ಯರ್ಥಿಗಾದರೂ ನಾನು ಸಪೋರ್ಟನ್ನು ಮಾಡ್ತೀನಿ, ಜಗದೀಶ್ ಶೆಟ್ಟರ್ಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕೆ ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತಹ ಒಂದು ಕಾರಣಕ್ಕಾಗಿ ಪಕ್ಷವನ್ನು ಬಿಟ್ಟು ಪಕ್ಷದ ಬಗ್ಗೆ ಏನೇನೋ ಮಾತನಾಡಿ ಪಕ್ಷದ ಮರ್ಯಾದೆಯನ್ನು ಹರಾಜು ಹಾಕಿದಂತಹ ವ್ಯಕ್ತಿಗೆ ನನ್ನ ಸಮುದಾಯ ಆಗಲಿ ನಾನಾಗಲಿ ಸಪೋರ್ಟ್ ಮಾಡೋದಿಲ್ಲ, ಇದು ಅಪ್ಪ ಮಕ್ಕಳ ಕುತಂತ್ರ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ಅಪ್ಪ ಮಕ್ಕಳು ಇಬ್ಬರೂ ಸೇರಿ Lakshmi Hebbalkar ಅವರ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂತಹ ಹೊಸದಾಗಿರುವಂತಹ ಒಂದು ಸ್ಟೇಟ್ಮೆಂಟನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಅಪ್ಪ ಮಕ್ಕಳು ಅಂದರೆ ಯಾರು ಅನ್ನೋದು ನಿಮಗೆ ಗೊತ್ತೇ ಇದೆ. ಯಡಿಯೂರಪ್ಪ ಮತ್ತು BS ಯಡಿಯೂರಪ್ಪನವರ ಪುತ್ರ BY Vijayendra ಅವರಿಗೆ ಹೇಳಿದ್ದು. ಸೊ ಹೀಗಾಗಿ ಈಗ ಜಾರಕಿಹೊಳಿಯವರ ಫ್ಯಾಮಿಲಿಯೂ ಕೂಡ ಅಲ್ಲಿ ಎಂಟ್ರಿ ಆಗಿದೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಏನು ಅಂದರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ Mrinal Hebbalkar ಬೆಳಗಾವಿಗೆ ಒಂದು ರೀತಿಯಾಗಿ ಹತ್ತಿರದ ಏನು ಅಂದರೆ ಓಡಾಡ್ಕೊಂಡಿದ್ದಂತಹ ಹುಡುಗ, ಅದೇ ಜಿಲ್ಲೆಯಲ್ಲಿ ಇದ್ದಂಥವರು. ಸೊ ಹಾಗಾಗಿ ಅವರಿಗೆ ಅಲ್ಲಿ ಸಪೋರ್ಟ್ ಜಾಸ್ತಿ ಇದೆ. ಆದರೆ ಜಗದೀಶ್ ಶೆಟ್ಟರ್ ಬೆಳಗಾವಿಗೆ ಹೊರಗಿನಿಂದ ಬಂದಂತಹ ಅಭ್ಯರ್ಥಿ. ಸೊ ಹಾಗಾಗಿ ಅವರಿಗೆ ಅಲ್ಲಿರುವಂತಹ ಸ್ಥಳೀಯ ನಾಯಕರ ಸಪೋರ್ಟ್ ಕೂಡ ಬೇಕಾಗುತ್ತೆ, ಜೊತೆಗೆ ಸ್ಥಳೀಯ BJP ಕಾರ್ಯಕರ್ತರ ಸಪೋರ್ಟ್ ಬೇಕಾಗುತ್ತೆ. ಆದರೆ ಸ್ಥಳೀಯ BJP ಕಾರ್ಯಕರ್ತರು ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ರೀತಿಯಾಗಿ ಸಪೋರ್ಟನ್ನು ಮಾಡ್ತಾ ಇಲ್ಲ. ಸೊ ಜಗದೀಶ್ ಶೆಟ್ಟರ್ ಅಲ್ಲಿ ಟಫ್ ಆಗಿರುವಂತಹ ಕ್ಯಾಂಡಿಡೇಟ್ ಅಲ್ಲ. Lakshmi Hebbalkar ಅವರ ಪುತ್ರ Mrinal Hebbalkar ಅವರನ್ನು ಸೋಲಿಸೋಕೆ ಟಫ್ ಆಗಿರುವಂತಹ ಕ್ಯಾಂಡಿಡೇಟ್ ಬೇಕೇ ಬೇಕು.
ಆಗ ಆ ಒಂದು ಟಫ್ ಆಗಿರುವಂತಹ ಕ್ಯಾಂಡಿಡೇಟನ್ನು ನೀವು ಬೆಳಗಾವಿಗೆ ನಿಲ್ಲಿಸಿ ಅಂತ ಈಗ ಜಾರಕಿಹೊಳಿ ಫ್ಯಾಮಿಲಿಯ ರಮೇಶ್ ಜಾರಕಿಹೊಳಿ ಈಗ ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿದ್ದಾರೆ. ಜಾರಕಿಹೊಳಿ ಫ್ಯಾಮಿಲಿಗೂ ಮತ್ತು ಹೆಬ್ಬಾಳ್ಕರ್ ಫ್ಯಾಮಿಲಿಗೂ ಇರುವಂತಹ ಆ ವೈಮನಸ್ಸು, ಆ ದ್ವೇಷ ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಜಾರಕಿಹೊಳಿ ಅವರ ಫ್ಯಾಮಿಲಿಯಲ್ಲಿ ಎಂಟ್ರಿ ಆಗಿದೆ. ಜಗದೀಶ್ ಶೆಟ್ಟರ್ ಅವರ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ Mrinal Hebbalkar ಏನಾದರೂ ಅಲ್ಲಿ ಗೆಲುವನ್ನು ಸಾಧಿಸಿದ್ರು ಅಂದರೆ Lakshmi Hebbalkar ಅವರ ಮೇಲೆ ಕಾಂಗ್ರೆಸ್ಗೆ ಹೆಚ್ಚಿನ ಒಲವು ಬರುತ್ತೆ. ಅದು ಎಲ್ಲೋ ಒಂದು ಕಡೆ ಜಾರಕಿಹೊಳಿ ಫ್ಯಾಮಿಲಿಯವರಿಗೆ ಒಂದು ರೀತಿಯಾಗಿ ಹಿನ್ನಡೆ ಆಗುತ್ತೆ. ಹಾಗಾಗಿ ರಮೇಶ್ ಜಾರಕಿಹೊಳಿ ಈಗ ಎಂಟ್ರಿ ಆಗಿದ್ದಾರೆ. ರಮೇಶ್ ಜಾರಕಿಹೊಳಿ ಎಂಟ್ರಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಒಂದು ಟಫ್ ಆಗಿರುವಂತಹ ಕ್ಯಾಂಡಿಡೇಟ್ನ ನಿಲ್ಲಿಸಿ ಜಗದೀಶ್ ಶೆಟ್ಟರ್ ಬೇಡ ಅಂತ ಈಗ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರೋದಕ್ಕೆ ರೆಡಿಯಾಗಿದ್ದಾರೆ. ಅದರ ಜೊತೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಬೇರೆ ಒಬ್ಬ ಅಭ್ಯರ್ಥಿಯನ್ನು ನೀವು ಅಲ್ಲಿ ಕಣಕ್ಕೆ ಇಳಿಸಿದ್ರೆ ಪಂಚಮಸಾಲಿ ಸಮುದಾಯದ ನಿರ್ಣಾಯಕ ಮತಗಳು ಏನಿದ್ದಾವಲ್ಲ ಅವುಗಳನ್ನು ನಮ್ಮತ್ತ ಸೆಳೆಯೋದಕ್ಕೆ ನಾನು ಅಲ್ಲಿ ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಸಪೋರ್ಟ್ ಮಾಡೋದೇ ಇಲ್ಲ. ಈಗಿನ ಚುನಾವಣೆಯಲ್ಲಿ ಅಂದರೆ ರಾಮ ಮಂದಿರ ಆದ ನಂತರ ಕರ್ನಾಟಕದಲ್ಲಿ 28 ಕ್ಷೇತ್ರವನ್ನು ಗೆಲ್ಲುವಂತಹ ಒಂದು ಭರವಸೆ ಇತ್ತು. ಆದರೆ ಯಡಿಯೂರಪ್ಪ ಮತ್ತು BY Vijayendra ಮಾಡಿರುವಂತಹ ಕುತಂತ್ರದಿಂದಾಗಿ ಎಷ್ಟೋ ಸೀಟುಗಳು ಕಡಿಮೆ ಆಗತ್ತೆ, ಇದು ಪಕ್ಷಕ್ಕೆ ದೊಡ್ಡದಾಗಿರುವಂತಹ ಡ್ಯಾಮೇಜ್ ಅಂತ ಕಿಡಿಕಾರಿದ್ದಾರೆ. ಒಂದು ಕಡೆ ಯತ್ನಾಳ್ ಅವರು ಕಿಡಿಕಾರ್ತಾ ಇದ್ದರೆ, ಒಂದು ಕಡೆ ಈಶ್ವರಪ್ಪನವರು ಯಡಿಯೂರಪ್ಪನವರ ಮೇಲೆ ಕಿಡಿಕಾರ್ತಾ ಇದ್ದಾರೆ, ಮತ್ತೊಂದು ಕಡೆ ಸದಾನಂದ ಗೌಡರು ಕಿಡಿಕಾರ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯ BJPಯಲ್ಲಿ ಆಗ್ತಾ ಇರುವಂತಹ ಈ ಒಂದು ಕಿತ್ತಾಟಗಳು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ ಇಲ್ಲ. ಈಗ ಜಾರಕಿಹೊಳಿ ಅವರ ಫ್ಯಾಮಿಲಿ ಈಗ ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿರೋದ್ರಿಂದ ಅಲ್ಲಿ ಕೊನೆಯ ಕ್ಷಣದಲ್ಲಿ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿದರೂ ಮಾಡಬಹುದು. ಯಾಕೆಂದರೆ Belagavi Lokasabha ಕ್ಷೇತ್ರವನ್ನು BJP ಕಳೆದ ಬಾರಿ ಗೆದ್ದಿತ್ತು, ಉಪಚುನಾವಣೆಯಲ್ಲಿಯೂ ಕೂಡ ಗೆದ್ದಿತ್ತು. ಹಾಗಾಗಿ ಈ ಬಾರಿ ಆ ಕ್ಷೇತ್ರವನ್ನು ಉಳಿಸಿಕೊಳ್ಳಲೇಬೇಕು. ಆ ಒಂದು ಉಳಿಸಿಕೊಳ್ಳೋ ಪ್ರಯತ್ನಕ್ಕಾದರೂ ಕೂಡ ಅಲ್ಲಿ ಕೊನೆಯ ಕ್ಷಣದಲ್ಲಿ ಶೆಟ್ಟರ್ ಅವರನ್ನು ಬದಲಾಯಿಸಬಹುದು ಅನ್ನುವಂತಹ ಮಾತುಗಳು ಈಗ ರಾಜ್ಯ ರಾಜಕೀಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.